ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯ ದೇವರ ಜನರೇ ಮತ್ತೆ ನನ್ನ ಸ್ನೇಹಿತರೇ, ನನ್ನ ಬಂಧು ಮಿತ್ರರೇ, ಈ ಉದಯ ಕಾಲದಲ್ಲಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕೆಲಸ ಕಾರ್ಯಗಳನ್ನು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಗಳನ್ನು, ನಿಮ್ಮ ಎಲ್ಲ ಬಿಸ್ನೆಸ್ಗಳನ್ನು ದೇವರು ಆಶೀರ್ವಾದ ಮಾಡಲಿ. ಪ್ರಿಯ ಸ್ನೇಹಿತರೇ, ಈ ಉದಯ ಕಾಲದಲ್ಲಿ ದೇವರು ತನ್ನ ಆಶೀರ್ವಾದ ಮಾಡುವಂತ ಜನರು ಹೇಗಿರಬೇಕೆಂಬುದಾಗಿ ಮತ್ತೆ ಆತನ ಆಶೀರ್ವಾದ ಹೇಗಿರ್ತದೆ ಎಂಬುದಾಗಿ ಈ ಉದಯ ಕಾಲದಲ್ಲಿ ಒಬ್ಬ ಭಕ್ತನ ಮುಖಾಂತರವಾಗಿ ಮಾತನಾಡುವನಾಗಿದ್ದಾನೆ. ಒಬ್ಬ ಭಕ್ತನು ತನ್ನ ಸ್ನೇಹಿತನ ಪರಿಸ್ಥಿತಿಗಳನ್ನು ನೋಡಿ, ತನ್ನ ಸ್ನೇಹಿತನ ಪಡುವಂತ ಕಷ್ಟ ಶ್ರಮೆಗಳನ್ನು ನೋಡಿ ಆತನ ಹೇಳ್ತಾ ಇದ್ದಾನೆ. ಈ ಉದಯ ಕಾಲದಲ್ಲಿ ಸತ್ಯವೇದದಲ್ಲಿರುವಂಥ ಪುಸ್ತಕ ಯೋಬನ ಪುಸ್ತಕದಲ್ಲಿರುವಂಥ 8ನೇ ಅಧ್ಯಾಯ, ಅದರಲ್ಲಿ 6-7 ವಚನಗಳಲ್ಲಿ ಒಬ್ಬ ಸ್ನೇಹಿತನು ಮತ್ತೊಬ್ಬ ಸ್ನೇಹಿತನಿಗೆ ಹೇಳುವಂತವನಾಗಿದ್ದಾನೆ. ಏನೆಂದರೆ, ಆತನು ನಿಶ್ಚಯವಾಗಿ ನಿನಗೋಸ್ಕರ ಎಚ್ಚೊತ್ತು ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಗೊಳಿಸುವನು. ನಿನ್ನ ಮೊದಲನೇ ಸ್ಥಿತಿ ಅಲ್ಪವಾಗಿದ್ದರೂ ನಿನ್ನ ಕಡೆಯ ಸ್ಥಿತಿ ಬಹು ವೃದ್ಧಿ ಹೊಂದುವುದು ಎಂಬುದಾಗಿ. ಪ್ರಿಯ ಸ್ನೇಹಿತರೇ, ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನು ಪಡುವ ಕಷ್ಟಗಳನ್ನು ನೋಡಿ, ಆ ಸ್ನೇಹಿತನು ನೀತಿಯನ್ನು ನೋಡಿ ಈ ಸ್ನೇಹಿತನ ಹೇಳ್ತಾ ಇದ್ದಾನೆ, ಅಪ್ಪ ಸ್ನೇಹಿತನೇ, ನೀನೇನು ಇವತ್ತು ಇಷ್ಟು ಕಷ್ಟಗಳಿದ್ರು, ಇಷ್ಟು ಶ್ರಮೆ ಇದ್ರು, ಇಷ್ಟು ನಿಂದೆ ಅವಮಾನಗಳಿದ್ರು ಕೂಡ ನೀನು ನಿನ್ನ ನೀತಿಯನ್ನು ಬಿಡದೆ ನೀನು ಹೋಗ್ತಾ ಇದೀಯಲ್ಲ, ನಿನ್ನ ನೀತಿಯ ನಿವಾಸ ಹೀಗೆ ಇರೋದಕ್ಕೆ ಸಾಧ್ಯವಿಲ್ಲ. ನಿನ್ನ ನೀತಿಯ ನಿವಾಸವನ್ನು ನೋಡಿರುವ ದೇವರು ಎಚ್ಚೆತ್ತುಕೊಂಡು ನಿನ್ನ ಮನೆಯನ್ನು, ನಿನ್ನ ಕುಟುಂಬವನ್ನು, ನಿನ್ನ ಕಾರ್ಯಗಳನ್ನು ಆತನು ಸಮೃದ್ಧಿಪಡಿಸುತ್ತಾನೆ. ನಿನ್ನ ನೀತಿ ದೇವರು ನೋಡುವವನು, ಮನುಷ್ಯರಲ್ಲ ಎಂಬುದಾಗಿ ಆ ಭಕ್ತನು, ಆ ಸ್ನೇಹಿತನು ತನ್ನ ಸ್ನೇಹಿತನಿಗೆ ಹೇಳುವಂತ ವಿಷಯವಾಗಿದೆ. ಇವತ್ತು ನಿಮ್ಮ ಸ್ನೇಹಿತನಾಗಿರುವ ನಾನು ಈ ಉದಯ ಕಾಲದಲ್ಲಿ ಆ ವಾಕ್ಯವನ್ನು ನಿಮ್ಮ ಮುಂದೆ ಇಟ್ಟು ನಿಮ್ಮನ್ನು ಎಚ್ಚರಪಡಿಸುವನಾಗಿದ್ದೇನೆ. ಸ್ನೇಹಿತರೇ, ಎಂದಿಗೂ ಕೂಡ ನಿಮ್ಮ ನೀತಿಯನ್ನು ಬಿಡಬೇಡಿ. ಆ ನೀತಿ ನಿಮ್ಮ ಮನೆಯಲ್ಲಿ ತುಂಬಿಕೊಂಡಿರುತ್ತದೆ. ನಿಮ್ಮ ಮಕ್ಕಳು ನಿಮ್ಮ ನೀತಿಯನ್ನು ನೋಡಿ ಅವರು ನೀತಿಯನ್ನು ಕಲಿಯುವಂತರಾಗಿರಬೇಕು. ನಿಮ್ಮ ನೀತಿಯನ್ನು ನೋಡಿರುವ ನಿಮ್ಮ ಕುಟುಂಬಸ್ಥರಲ್ಲಿ ನಿಮ್ಮ ಅರ್ಧಾಂಗಿಗಳು ಮತ್ತೆ ನಿಮ್ಮ ಮಕ್ಕಳು ಕೂಡ ಆ ನೀತಿಯಲ್ಲಿರುವಾಗ ನಿಮ್ಮ ನಿವಾಸ ಅಂದ್ರೆ ನೀವು ವಾಸಿಸುವಂತ ಗೃಹ ನೀತಿಯ ನಿವಾಸವಾಗಿರುತ್ತದೆ. ಆ ನೀತಿಯ ನಿವಾಸವನ್ನು ನೋಡಿದ ದೇವರು ಎಚ್ಚೆತ್ತುಕೊಂಡು ನಿಮಗಿರುವ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕೆ ಪ್ರಾರಂಭಿಸುವನಾಗಿರುತ್ತಾನೆ. ಅದಕ್ಕೆ ವಾಕ್ಯ ಹೇಳುತ್ತದೆ ಏನೆಂದರೆ, ಆತನು ನಿಶ್ಚಯವಾಗಿ ನಿನಗೋಸ್ಕರ ಎಚ್ಚೆತ್ತು ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಪಡಿಸುತ್ತಾನೆಂಬುದಾಗಿ. ನೋಡುವ ಪ್ರತಿ ಒಬ್ಬರ ನಿವಾಸಗಳನ್ನು, ನೀತಿಯಿಂದ ಹೋಗುವವರ ಪ್ರತಿ ನಿವಾಸಗಳನ್ನು ಸಮೃದ್ಧಿಪಡಿಸಲೆಂದು ನಾನು ಪ್ರಾರ್ಥಿಸುವನಾಗಿದ್ದೇನೆ. ಅದು ಮಾತ್ರವಲ್ಲ, ಎರಡನೇ ವಿಷಯ ಹೇಳ್ತಾನೆ ಸ್ನೇಹಿತನಿಗೆ, ಓ ನೀತಿವಂತನಾದ ಸ್ನೇಹಿತನೇ, ನಿನ್ನನ್ನು ಎಷ್ಟೇ ಜನರು ಅನೀತಿಯ ಕಾರ್ಯಗಳು ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವನದಲ್ಲಿ ಮಾಡಿದರೂ ಕೂಡ ನೀನು ಮಾತ್ರ ನಿನ್ನ ನೀತಿಯನ್ನು ಬಿಡದೆ ಏನೇ ಹೋದ್ರೂ, ಎಷ್ಟೇ ಅವಮಾನ ಹೊಂದಿದ್ರು ನೀತಿವಂತನಾಗಿ ಹೋಗ್ತಿರುವುದರಿಂದ ನಿನಗೆ ಮೊದಲಿದ್ದಂಥ ಪರಿಸ್ಥಿತಿ ಅಲ್ಪವಾಗಿರ್ಬೋದು. ಈಗ ನಿನ್ನ ಪರಿಸ್ಥಿತಿ, ನಿನ್ನ ಆಸ್ತಿ, ನಿನ್ನ ಐಶ್ವರ್ಯಗಳು, ನಿನಗಿರುವಂಥ ಆರ್ಥಿಕತೆ, ನಿನಗಿರುವಂಥ ಸೇವೆ, ನಿನಗಿರುವಂಥ ಪರಿಸ್ಥಿತಿಗಳು ಅಲ್ಪವಾಗಿರ್ಬೋದು. ಆದರೆ ದೇವರು ನಿನ್ನನ್ನು ಕಡೆಯ ದಿನಗಳಂದ್ರೆ ನಿನ್ನ ಬರ್ತಾ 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 ನಿನ್ನ ದಿನಗಳನ್ನು ದೇವರು ಆತನೇನ್ ಮಾಡ್ತಾನಂತೆ ನೋಡ್ರಿ, ನಿನ್ನ ಕಡೆಯ ಸ್ಥಿತಿ ಬಹಳ ವೃದ್ಧಿ ಹೊಂದುತ್ತದೆ ಎಂಬುದಾಗಿ. ದೇವರು ನೀನು ಯಾವಾಗ ನೀತಿಯಿಂದ ಹೋಗ್ತಾ ಇದೆಯೋ, ನಿನ್ನ ಕುಟುಂಬ, ನಿನ್ನ ಮಕ್ಕಳೆಲ್ಲರೂ ನೀತಿಯಲ್ಲಿ ಹೋಗ್ತಾ ಇದ್ದಾರೋ, ನಿನ್ನ ಈ ಅಲ್ಪವಾದ ದಿನವನ್ನು, ನಿನ್ನ ಕೊನೆಯ ದಿನಗಳಂದ್ರೆ ನೀನು ಮುಂದೆ ಹೋಗುವಲ್ಲ ದಿನಗಳನ್ನು ದೇವರು ವೃದ್ಧಿಪಡಿಸುವನಾಗಿದ್ದಾನೆಂಬುದಾಗಿ. ಸ್ನೇಹಿತರೆ, ಇವತ್ತು ಈ ಸ್ನೇಹಿತನು ಹೇಳಿದ ಹಾಗೆ ಆ ದೇವರು ನಮ್ಮನ್ನು ಎಚ್ಚೆತ್ತುಕೊಂಡು ನಮ್ಮ ನೀತಿಯನ್ನು ನೋಡುವ ದೇವರಾಗಿದ್ದಾನೆ. ಆತನ ಕಣ್ಣು ಮುಚ್ಚಿಕೊಂಡು ಕೂತ್ಕೊಳ್ಳುವ ದೇವರಲ್ಲ. ನಮ್ಮ ನೀತಿಯನ್ನು ನೋಡಿ, ನಮ್ಮ ಕಷ್ಟಗಳನ್ನು ನೋಡಿ, ನಮ್ಮ ಕುಟುಂಬದಲ್ಲಿರುವ ನಮ್ಮ ನೀತಿವಂತಿಕೆಯನ್ನು ನೋಡಿ, ನಮಗೆ ಎಷ್ಟೇ ಅನೀತಿ ಕಾರ್ಯಗಳು ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ ಜನರು ಮಾಡಿದರೂ ದೇವರು ಮಾತ್ರ ನಮಗೆ ನೀತಿವಂತನಾಗಿರುವುದರಿಂದ ನಮಗೆ ಆತನ ಎಚ್ಚೆತ್ತುಕೊಂಡು ನಮ್ಮ ಕುಟುಂಬವನ್ನು ಸಮೃದ್ಧಿಪಡಿಸುವುದಲ್ಲದೆ ನಮ್ಮ ಮುಂದಿನ ದಿನಗಳು ಆತನು ಅಭಿವೃದ್ಧಿಗೊಳಿಸುವನಾಗಿದ್ದಾನೆ. ಆ ಕಾರಣದಿಂದ ಯಾವೇ ಸಮಯಕ್ಕೆ, ಯಾವೇ ಕಾಲಕ್ಕಾಗಲಿ, ಎಂಥ ಘಟನೆಗಳೇ ಬಂದ್ರೂ ನಮ್ಮ ನೀತಿಯನ್ನು ಬಿಡದೆ ನಾವು ದೇವರಿಗಾಗಿ ಯಾವಾಗಲೂ ನೀತಿವಂತರಾಗಿ ಜೀವಿಸೋಣ. ಆತನ ಆಶೀರ್ವಾದವನ್ನು ಕಂಡುಕೊಳ್ಳೋಣ. ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿನ್ನ ಶ್ರೇಷ್ಠವಾದ ವಚನಗಳಿಂದ ದೇವರೇ ಭಕ್ತನು ಕರ್ತನೆ ತನ್ನ ಸ್ನೇಹಿತನಿಗೆ ತಿಳಿಸುವಂಥ ವಿಷಯಗಳು ಇವತ್ತು ನಮ್ಮೆಲ್ಲರಿಗೂ ತಿಳಿಸಿ, ನಮ್ಮ ಸ್ನೇಹಿತರಿಗೂ, ನಮ್ಮ ಬಂಧು ಮಿತ್ರರು, ನಮ್ಮ ಆತ್ಮೀಯರಿಗೆ ತಿಳಿಸಿ ಅವರನ್ನು ಬಲಪಡಿಸಿದಕ್ಕಾಗಿ ಸ್ತೋತ್ರ. ಅವರ ನೀತಿ ಎಂದಿಗೂ ಕೂಡ ಕಳೆದುಕೊಳ್ಳದೆ ಸ್ವಾಮಿ, ನಿನ್ನ ಆಶೀರ್ವಾದವನ್ನು ಹೊಂದಿಕೊಂಡು ಈಗಿರುವಂಥ ಅಲ್ಪವಾದದ್ದಾದರೂ ಕರ್ತನೆ ಕಡೆಯ ದಿನಗಳಂದ್ರೆ ಅವರು ಹೋಗ್ತಿರುವ ದಿನಗಳೆಲ್ಲವೂ ದೇವರೇ ಅವರನ್ನು ಅಭಿವೃದ್ಧಿ ಪಡಿಸ್ತೀನಿ ಎಂದು ಹೇಳಿದ ದೇವ, ನಿನಗೆ ಕೋಟಿ ಕೋಟಿ ಸ್ತೋತ್ರ ಸ್ವಾಮಿ. ಎಲ್ಲ ನನ್ನ ಸ್ನೇಹಿತರು, ಬಂಧು ಮಿತ್ರರನ್ನು, ನನ್ನ ಆತ್ಮೀಯರನ್ನು ಆಶೀರ್ವದಿಸಿ, ಅವರ ಸೇವೆಗಳನ್ನು, ಅವರ ಸಭೆಗಳನ್ನು, ಅವರ ಕುಟುಂಬಗಳನ್ನು, ಅವರ ಬಿಸ್ನೆಸ್ಗಳಲ್ಲಿ, ಅವರ ಕುಟುಂಬದ ಎಲ್ಲ ಕಾರ್ಯಗಳಲ್ಲಿ ನೀನು ದೇವರೇ ಅಭಿವೃದ್ಧಿಗೊಳಿಸಬೇಕೆಂದೇಳಿ ಘನಮಾನ ಮಹಿಮೆ ನಿನಗೇ ಸಲ್ಲಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ ಯೇಸು ನಾಮದಲ್ಲಿ ವಂದನೆ. ನಿಮ್ಮೆಲ್ಲರಿಗೂ God bless you. ಎಲ್ಲರಿಗೂ ಆ ದೇವರ ಆಶೀರ್ವಾದ ಮಾಡಲಿ. Thank you.